ನಮಸ್ತೆ, ನನ್ನ ಹೆಸರು ರಾಜಶ್ರೀ ಪ್ರಸಾದ್. ಇಂದು ನಾವು ಬದ್ಧಕೋನಾಸನ ಅಥವಾ ಭದ್ರಾಸನ ಅಥವಾ ಬಟರ್ಫ್ಲೈ ಪೋಸ್ ಹೇಗೆ ಮಾಡುವುದಂತ ತಿಳ್ಕೊಳ್ಳೋಣ. ಮೊದಲಿಗೆ ಇದರದ ಪ್ರಯೋಜನಗಳೇನು ಅನ್ನೋದನ್ನ ತಿಳಿದು ನಂತರ ಅಭ್ಯಾಸವನ್ನ ಮಾಡೋಣ. ಇದು ಗರ್ಭಿಣಿ ಸ್ತ್ರೀಯರು ಮಾಡಬಹುದು. ಇದರಿಂದಾಗಿ ರಿಪ್ರೊಡಕ್ಟಿವ್ ಸಿಸ್ಟಮ್ ಸ್ಟ್ರಾಂಗ್ ಆಗತ್ತೆ, ಅದಕ್ಕೆ Strength ಬರುತ್ತೆ, ಆಮೇಲೆ ಓವರೀಸ್ ಹೆಲ್ಪ್ ಆಗತ್ತೆ. ಹಾಗಾಗಿ ಅವರಿಗೆ ನಾರ್ಮಲ್ ಡೆಲಿವರಿಗೆ ಈ ಒಂದು ಆಸನ ಅತ್ಯಂತ ಸಹಕಾರಿಯಾಗಿದೆ. ಅದ್ರ ಜೊತೆಗೆ ನಮ್ಮ ಥೈಸ್ ಇರಬಹುದು, ನೀಸ್ ಇರಬಹುದು ಅಥವಾ ಕಾಫ್ ಮಸಲ್ಸ್ ಇರಬಹುದು, ಅವೆಲ್ಲವೂ ಸ್ಟ್ರಾಂಗ್ ಆಗತ್ತೆ. ಇದು ಯಾರ್ಯಾರು ಮಾಡಬಾರ್ದು ಅಂದ್ರೆ, ಅತಿಯಾಗಿ ಯಾರಿಗೆ ಹಿಪ್ ಜಾಯಿಂಟ್ ಪೇನ್ಸ್ ಇರುತ್ತೆ ಅಥವಾ ಸರ್ಜರಿ ಆಗಿರುತ್ತೆ, ನೀ ರಿಪ್ಲೇಸ್ಮೆಂಟ್ ಆಗಿರುತ್ತೆ ಅಥವಾ ನೀಯಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ಇರುತ್ತೆ, ಅವರು ವೈದ್ಯರ ಸಲಹೆ ಅಥವಾ ಯೋಗ ಶಿಕ್ಷಕರ ಸಲಹೆ ಜೊತೆಗೆ ಇದನ್ನ ಅಭ್ಯಾಸ ಮಾಡುವುದು ಒಳ್ಳೆಯದು. ಈಗ ಅಭ್ಯಾಸ ಮಾಡೋಣ. ಮೊದಲಿಗೆ ದಂಡಾಸನ. ಎರಡು ಕಾಲು ಮುಂದೆ ಚಾಚ್ಕೊಳ್ಳಿ, ಎರಡು ಕೈ ನಿಮ್ಮ ತೊಡೆಯ ಹಿಂಭಾಗದಲ್ಲಿರಲಿ, ಬೆನ್ನು ನೇರವಾಗಿರಲಿ, ಎರಡು ಭುಜಗಳು ದೂರದ ಆದಷ್ಟು ಸ್ಟ್ರೆಚ್ ಮಾಡಿ, ದೃಷ್ಟಿ ಮುಂದಿರಲಿ. ಏಕಂ, ಉಸಿರಿನ ಒಳಗಡೆ ತಗೊಳ್ಳುತ್ತಾ ನಮ್ಮ ಬಲಗಾಲನ್ನ ಮರ್ಚಿಕೊಳ್ಳೋಣ. ನಂತರ ಎಡಗಾಲನ್ನ ಮರ್ಚಿಕೊಳ್ಳೋಣ. ದ್ವೇ, ನಮ್ಮ ಹೆಬ್ಬೆರಳಿನ ಸಹಾಯದಿಂದ ನಮ್ಮ ಪಾದಗಳನ್ನ ಆದಷ್ಟು ಮೇಲ್ಮುಖವಾಗಿ ಇರಿಸ್ಕೊಳ್ಳೋಕ್ಕೆ ಪ್ರಯತ್ನವನ್ನ ಮಾಡೋಣ. ಬೆನ್ನು ನೇರವಾಗಿರಲಿ. ಆದಷ್ಟು ಯಾರ್ಯಾರಿಗೆ ಸಹಾಯ ಆಗುತ್ತೋ ಅವರು ಆದಷ್ಟು ಕಾಲನ್ನ ನಿಮ್ಮ ಹಿಮ್ಮಡಿಯನ್ನ ಒಳಗಡೆ ತೆಗೆದುಕೊಳ್ತಾ ಬನ್ನಿ. ಬೆನ್ನು ನೇರವಿರಲಿ, ಕತ್ತು ನೇರವಿರಲಿ. ಮೃದುವಾಗಿ ಕಣ್ಣನ್ನ ಮುಚ್ಚಿ ಈ ಒಂದು ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಸರಳವಾದ ಉಸಿರಾಟದೊಂದಿಗೆ ಸ್ವಲ್ಪ ಹೊತ್ತು ಈ ಆಸನದ ಭಂಗಿಯನ್ನ ಸಂತೋಷಕರವಾಗಿ ಈ ಒಂದು ಪೋಸ್ಚರಲ್ಲಿ ಇರೋಣ. Normal breathing with a pleasant face. Observe the beautiful stretch on the inner thighs. ನಿಧಾನವಾಗಿ ಕಣ್ಣನ್ನ ಓಪನ್ ಮಾಡೋಣ. ತ್ರೀಣಿ, ನಿಧಾನವಾಗಿ ಎಡಗಾಲನ್ನ ಮುಂದೆ ಚಾಚೋಣ. ನಂತರ ಬಲಗಾಲನ್ನ ಮುಂದೆ ಚಾಚಿ ಚತ್ವಾರಿ ಶಿಥಿಲ ದಂಡಾಸನ ಸ್ಥಿತಿ. ಕಾಲನ್ನ ಅಗಲ ಮಾಡಿ, ಎರಡು ಕೈ ಸ್ವಲ್ಪ ದೂರದಿರಲಿ. ನಿಮ್ಮ ಕತ್ತನ್ನ ಬಲಭಾಗ ಅಥವಾ ಎಡಭಾಗಕ್ಕೆ ಎಷ್ಟು ಎಲ್ಲಿ ನಿಮಗೆ ಆರಾಮದಾಯಕವಾಗಿರುತ್ತದೋ ಅಲ್ಲಿ ನಿಮ್ಮ ತಲೆಯನ್ನ ಭುಜದ ಜೊತೆಗೆ ಸೇರಿಸಿ. ಪ್ರಶಾಂತತೆಯಿಂದ ಕೂಡಿರಲಿ. ಬದ್ಧ ಕೋನಾಸನ, ಭದ್ರಾಸನ. ಈ ಆಸನದಿಂದ ಆದಂತಹ ಬದಲಾವಣೆಯನ್ನ ಗಮನಿಸಿ.